Hi, hello friends, Shubhodaya. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇದು ನಮ್ಮ ಎರಡನೇ ದಿನ ದುಬೈನಲ್ಲಿ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ಯುಗಾಂತ್ಗೆ ಹುಷಾರಿಲ್ಲ, ಸೊ ಹಾಗಾಗಿ ಟ್ರಿಪ್ನ ಕೂಡ ಅವತ್ತು ಈವ್ನಿಂಗು ಬೇಗ ಮುಗಿಸ್ಕೊಂಡು ವಾಪಸ್ ಹೋಟೆಲ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದೆ. ಇವತ್ತು ಯುಗಾಂತ್ ಕೂಡ ಹುಷಾರಾದ. ನೈಟ್ ಸ್ವಲ್ಪ ಸಿರಪ್ ಎಲ್ಲ ಹಾಕಿದ್ವಿ. ಹಾಗಾಗಿ ನಮ್ಮ ರೊಟೀನ್ನ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಹೋಟೆಲ್ಗೆ ಹತ್ತಿರದಲ್ಲೇ ಮೆಟ್ರೋ ಸ್ಟೇಷನ್ ಇತ್ತು. ಸೊ ಹಾಗಾಗಿ walkable distance, just within half kilometre ಒಳಗಡೆನೇ. Breakfast ಎಲ್ಲ ಮುಗಿಸ್ಕೊಂಡು ಮೆಟ್ರೋ ಸ್ಟೇಷನ್ ಹತ್ರ ಬಂದ್ವಿ. ಆ್ಯಕ್ಚುಲಿ ನಾವು ಇವತ್ತು ಹೋಗ್ತಾ ಇರೋದು ಮ್ಯೂಸಿಯಂ ಆಫ್ ಫ್ಯೂಚರ್ಗೆ. ಮ್ಯೂಸಿಯಂ ಆಫ್ ಫ್ಯೂಚರು ಕೂಡ ದುಬೈನಲ್ಲಿ ಒಂದು ಮೋಸ್ಟ್ ಅಟ್ರಾಕ್ಟಿವ್ ಪ್ಲೇಸು. ಯಾರು ಕೂಡ ಅದನ್ನು ಮಿಸ್ ಮಾಡಬಾರ್ದು. ಆ್ಯಕ್ಚುಲಿ ನಾವು ಮೆಟ್ರೋದಲ್ಲಿ ಹೋದರೆ ನಮಗೆ ಒಳ್ಳೆ ಅಡ್ವಾಂಟೇಜ್ ಇದೆ, ನಮಗೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ ಮತ್ತು ನಮಗೆ ಎಂಟ್ರಿಯಲ್ಲಿ ತುಂಬ ಚೆನ್ನಾಗಿರೋ ವ್ಯೂ ಕೂಡ ಸಿಗುತ್ತೆ. ಹಾಗಾಗಿ ನಾವು ಮೆಟ್ರೋನಲ್ಲಿ ಹೋಗ್ತಾ ಇದ್ದೀವಿ. ನಾವು ಮೆಟ್ರೋನಲ್ಲಿಗೆ ಅಂತಲೇ ಯಾವುದೇ ಥರದ ಪಾಸ್ ತೊಗೊಂಡಿಲ್ಲ, ನಮ್ಗೆ ಗೊತ್ತಿಲ್ಲ. ಕ್ಯಾಬಲ್ಲಿ ಕೂಡ ಓಡಾಡ್ತೀವಿ, ಮೆಟ್ರೋದಲ್ಲಿ ಕೂಡ ಓಡಾಡ್ತೀವಿ. ಆ್ಯಕ್ಚುಲಿ ಯಾರೆಲ್ಲ ದುಬೈಗೆ ಬರ್ತೀರಾ ಅವರೆಲ್ಲ ಮೆಟ್ರೋ ಪಾಸ್ ತೊಗೊಂಡ್ರೆ ನಿಮಗೆ ಈಸಿ ಆಗುತ್ತೆ ಆ್ಯಂಡ್ ಕಾಸ್ಟ್ ಕೂಡ ತುಂಬ ಕಡಿಮೆ ಆಗುತ್ತೆ. ಏನಕ್ಕಂತಂದರೆ ಇಲ್ಲಿ ಜಾಸ್ತಿ ಅಮೌಂಟ್ ಪೇ ಮಾಡಬೇಕಾಗತ್ತೆ ನೀವು ಕ್ಯಾಬಲ್ಲಿ ಓಡಾಡ್ತೀವಿ ಅಂತಂದರೆ. ಕ್ಯಾಬ್ ನಾನು ಆಲ್ರೆಡಿ ಹೇಳ್ದಂಗೆ ತುಂಬ ಎಕ್ಸ್ಪೆನ್ಸಿವ್ ಇದೆ. ಸೊ ಮೆಟ್ರೋ ಕಾರ್ಡನ್ನ ಪರ್ಚೇಸ್ ಮಾಡಿಬಿಡಿ, ನಿಮಗೆ ಬೆಸ್ಟ್ ಆಗುತ್ತೆ. ನೀವು ನೋಡ್ತಿದ್ದೀರಲ್ಲ, ಟಿಕೆಟ್ ಕೂಡ ತಗೊಂಡು ನಾವು ಕೆಳಗಡೆ ಪ್ಲ್ಯಾಟ್ಫಾರ್ಮ್ ಹತ್ರ ಬಂದ್ವಿ. ಇಲ್ಲಿ ಮೆಟ್ರೋ ತುಂಬ ಚೆನ್ನಾಗಿರುತ್ತೆ.
The final destination of this train is Expo 2020. The next station is Al Rigga.
ಇಲ್ಲಿನ ಮೆಟ್ರೋ ಹೇಗಂತ ಅಂದರೆ, ಮೆಟ್ರೋಗೆ ಇರೋ ಡೋರ್ ಅಲ್ದಲೆ ಎಕ್ಸ್ಟ್ರಾ ಒಂದು ಡೋರ್ ಕೂಡ ಇರುತ್ತೆ ಔಟ್ಸೈಡು. ಮೆಟ್ರೋ ಹಳಿಗಳು ಏನಿರುತ್ತೆ ಅದೆಲ್ಲ ಕ್ಲೋಸ್ ಆಗಿರುತ್ತೆ. ಸೊ ಆ ಡೋರ್ಸಿಂದ ದುಬೈನಲ್ಲಿ ಸಿಟಿ ವ್ಯೂ ಅಂತೂ ಎಕ್ಸಲೆಂಟ್ ಆಗಿದೆ, ತುಂಬ ಚೆನ್ನಾಗಂತ ಅನ್ನಿಸ್ತಿತ್ತು ನಮಗಂತೂ ಆ ವ್ಯೂ. ನನ್ನ ಲಾಸ್ಟ್ ವೀಡಿಯೋದಲ್ಲಿ ದುಬೈ ಫ್ರೇಮ್ ತೋರಿಸಿದ್ವಿ ಅಲ್ವಾ, ಅದು ಕೂಡ ನಮ್ಮ ಮೆಟ್ರೋನಲ್ಲಿ ಹೋಗ್ತಾ ನಮಗೆ ಕಾಣಿಸ್ತಾ ಇತ್ತು. ನೀವು ಏನೂ ಪ್ಲೇಸ್ ನೋಡೋಕ್ಕೆ ಇಲ್ಲ ಅಂತ ಅಂದ್ರೂ ಸಿಟಿ ವ್ಯೂ ಅಂತೂ ಸಿಟಿ ಟೂರ್ ಮಾಡಿ. ಸಿಟಿ ವ್ಯೂ ಅಂತೂ ನಿಮಗೆ ಎಕ್ಸಲೆಂಟಾಗಿ ಅನಿಸುತ್ತೆ, ಒಳ್ಳೆ ಖುಷಿ ಕೊಡುತ್ತೆ. ಡಿಸೆಂಬರ್ ಟು ಫೆಬ್ರವರಿ ಮಂತ್ವರೆಗೂ ಯಾವುದೇ ಥರದ ಬಿಸಿಲಿರಲ್ಲ. ತುಂಬ ಅಡ್ವಾಂಟೇಜ್ ಅನಿಸುತ್ತೆ ನಿಮಗೆ ನಾವು ಟ್ರಿಪ್ ಮಾಡೋದು ಕೂಡ.
Destination of this train is Expo 2020. The next station is Emirates Towers.
ಫೈನಲಿ ನಮ್ಮ ಡೆಸ್ಟಿನೇಷನ್ ಬಂದೇ ಬಿಡ್ತು, Museum of Future. Museum of ಫ್ಯೂಚರ್ಗೆ connect ಇರೋ ಥರನೇ ನಿಮಗೆ ಮೆಟ್ರೋ ಸ್ಟೇಷನಲ್ಲಿ ಡ್ರಾಪ್ ಸಿಗುತ್ತೆ. ವಾಕ್ವೇ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿತ್ತು. ಯುಗು ಅಂತೂ ಆ ಕಡೆ ಈ ಕಡೆ ಹೋಗ್ತಾನೆ ಇದ್ದ. ಅವನ್ನ ಹಿಡ್ದು ಹಿಡ್ದು ಸಾಕಾಗ್ತಿತ್ತು. ಆ ವಾಕ್ವೇನಲ್ಲಿ ಅವ್ನು ಓಡೋದಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದ. ಬಟ್ ಆ್ಯಕ್ಚುಲಿ ಅಲ್ಲಿ ಆ ವೇ ಎಲ್ಲ ತುಂಬ ಸಾಫ್ಟ್ ಆಗಿತ್ತು. ಅವ್ನು ಎಲ್ಲಿ ಬಿದ್ದುಬಿಡ್ತಾನೋ ಅಂತ ಕೂಡ ಅನ್ಕೊತಿದ್ದೆ. ಮೆಟ್ರೋ ಸ್ಟೇಷನಿಂದ ಒಂದು 5 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇನೆ. ಇದು ಮ್ಯೂಸಿಯಂ ಆಫ್ ಫ್ಯೂಚರ್ ಎಂಟ್ರಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಕಂಪ್ಲೀಟ್ ವೈಟಲ್ಲಿ ಇದೆ. ಅದು ವೈಟ್ ಸ್ಟೋನ ಏನು ಅಂತ ಗೊತ್ತಿಲ್ಲ. ಈ ವೇ ಅಂತೂ ಎಕ್ಸಲೆಂಟ್ ಆಗಿದೆ. ತುಂಬ ಕಡಿಮೆ ಜನ ಈ ವೇನಲ್ಲಿ ಪಾಸ್ ಆಗೋರು.
Hi, hello, good morning friends, welcome back to Shubhodaya channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಾವು ಬಂದಿರೋದು ಮ್ಯೂಸಿಯಂ ಆಫ್ ಫ್ಯೂಚರ್. ಮೆಟ್ರೋದಲ್ಲಿ ಬಂದ್ವಿ. ಮೆಟ್ರೋದಲ್ಲಿ ಬಂದು ಡೈರೆಕ್ಟ್ ನಾವು ಮ್ಯೂಸಿಯಂ ಆಫ್ ಫ್ಯೂಚರ್ ಒಳಗಡೆ ರೀಚ್ ಆಗ್ತೀವಿ. ನಿಮಗೂ ಹೇಗಿದೆ ಮ್ಯೂಸಿಯಂ ಆಫ್ ಫ್ಯೂಚರ್ ಅಂತ ತೋರಿಸ್ತೀನಿ.
ನಾನು ಆಗಲೇ ಹೇಳ್ದಂಗೆ ಮೆಟ್ರೋದಲ್ಲಿ ಬರೋರಿಗೆ ಮಾತ್ರ ಆ ವೇ ಸಿಗತ್ತೆ. ಕ್ಯಾಬಲ್ಲಿ ಎಲ್ಲಾದರೂ ಬಂದರೆ ಡೈರೆಕ್ಟಾಗಿ ನೀವು ಮೇನ್ ಡೋರ್ಸಿಂದನೇ ಒಳಗೆ ಬರೋ ಅವಕಾಶ ಇರುತ್ತೆ. ಈ ಆರ್ಕಿಟೆಕ್ಚರ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ, ಮೆಸ್ಮರೈಸಿಂಗ್. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಆ ಲಿಫ್ಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಮತ್ತು ದುಬೈನಲ್ಲಿ ನೀವು ಎಲ್ಲೇ ಹೋಗಬೇಕು ಅಂತ ಅಂದ್ರೂ ಆನ್ ಸ್ಪಾಟ್ ಟಿಕೆಟ್ ತಗೊಂಡು ಹೋಗ್ಬೋದು, except Museum of Future. December, January, February ಎಲ್ಲ ಪೀಕ್ ಟೈಮ್ ಆಗಿರೋದ್ರಿಂದ ಮುಂಚೆನೇ ಟಿಕೆಟ್ ಬುಕ್ ಮಾಡ್ಕೊಂಡಿರಬೇಕು. ಆ್ಯಕ್ಚುಲಿ ನಾವು 2 ಮಂತ್ಸ್ ಬಿಫೋರೇ ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ. ನಾವು ಟಿಕೆಟ್ ಬುಕ್ ಮಾಡಬೇಕಾದ್ರೆ ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡಿದ್ವಿ. ಮ್ಯೂಸಿಯಂ ಆಫ್ ಫ್ಯೂಚರ್ ಅಫಿಷಿಯಲ್ ವೆಬ್ಸೈಟಿಂದನೇ ಟಿಕೆಟ್ ಬುಕ್ ಮಾಡಿದ್ವಿ. ನಾವು ಟಿಕೆಟ್ ಬುಕ್ ಮಾಡಬೇಕಾದ್ರೆ ಆ್ಯಕ್ಚುಲಿ ಲಾಸ್ಟ್ ಸ್ಲಾಟ್ಸ್ ಇತ್ತು, ಇನ್ನು 1 ವೀಕ್ ಸ್ಲಾಟ್ಸ್ ಅಷ್ಟೇ ಇತ್ತು. ಎಲ್ಲ ಸ್ಲಾಟ್ಸು ಮುಗ್ದೋಗ್ಬಿಟ್ಟಿತ್ತು. ಎನ್ಕ್ವೈರಿ ಕೌಂಟರಲ್ಲಿ ಈ ಥರ ಬ್ಯಾಂಡ್ ಕೊಡ್ತಾರೆ, ಅದನ್ನು ನಾವು ಟೈ ಮಾಡಿ ಒಳಗಡೆ ಹೋಗಬೇಕು. ಸೊ ನಾವು ಫ್ಯೂಚರ್ನೆಲ್ಲ ಆ್ಯಕ್ಸೆಸ್ ಮಾಡಬೇಕು ಅಂತ ಅಂದರೆ ಇದರಲ್ಲಿ ಚಿಪ್ ಇರುತ್ತೆ, ಇದನ್ನು ಜಸ್ಟ್ ಪ್ರೆಸ್ ಮಾಡಿದ್ರೆ ಆಯಿತು, ಇದ್ರ ಮೂಲಕ ನಾವು ಆ್ಯಕ್ಸೆಸ್ ಮಾಡ್ಬೋದು. ಸುಮಾರಷ್ಟು ರೀಲ್ಸಲ್ಲಿ ನಾನೆಲ್ಲ ನೋಡಿದ್ದೆ ಮ್ಯೂಸಿಯಂ ಆಫ್ ಫ್ಯೂಚರ್ಗೆ Free entry ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ನಾವು ಒಳಗಡೆ ಎಂಟ್ರಿ ಆಗಿದ ತಕ್ಷಣ ನಮಗೆ ಲಿಫ್ಟಲ್ಲಿ ಮ್ಯೂಸಿಯಂ ಆಫ್ ಫ್ಯೂಚರ್ಗೆ ಎಂಟ್ರಿ ಆಗೋ ಅವಕಾಶ ಇರುತ್ತೆ. ಆ್ಯಕ್ಚುಲಿ ಇದು ಲಿಫ್ಟಾ ಅಥವಾ ಸ್ಪೇಸ್ ಶಿಫ್ಟಾ ಒಂದು ಗೊತ್ತಾಗಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಈ ಮ್ಯೂಸಿಯಂ ಆಫ್ ಫ್ಯೂಚರಲ್ಲಿ ಟೋಟಲ್ ಆಗಿ 3 ಚಾಪ್ಟರ್ಸ್ನ ನಾವು ನೋಡಬಹುದು. ಒಂದೊಂದೇ ಚಾಪ್ಟರ್ಸ್ ನಮ್ಮ ಮುಂದೆ ಪಾಸ್ ಆಗ್ತಾ ಹೋಗುತ್ತೆ. ಈಗ ನಾವು ಹೋಗಿರೋದು ಮೊದಲನೇ ಚಾಪ್ಟರ್ಗೆ. ಇಲ್ಲಿ ಪ್ರೆಸೆಂಟ್ ದುಬೈ ಸಿಟಿ ಹೇಗಿದೆ ಅದನ್ನು ನಮಗೆ ತೋರಿಸ್ತಾರೆ. ತುಂಬ ಎಕ್ಸಲೆಂಟಾಗಿ ಅನಿಸುತ್ತೆ, ವಿತ್ ಮೂಮೆಂಟ್ಸ್ ಇರುತ್ತೆ. ನಾವು ಕೂಡ ಅದ್ರ ಮಧ್ಯ ಹೋಗ್ತಾ ಇದ್ದೀವಿ ಅನ್ನೋ ಫೀಲ್ ಬರ್ತಾ ಇರುತ್ತೆ. ಆ್ಯಕ್ಚುಲಿ ನಾವು ಒನ್ ಡೇನಲ್ಲಿ 3 to 4 ಪ್ಲೇಸಸ್ನ ಕವರ್ ಮಾಡಿದ್ವಿ. ಆದರೆ ನಾನಿವತ್ತು ಬರೀ ಮ್ಯೂಸಿಯಂ ಆಫ್ ಫ್ಯೂಚರ್ನ ಮಾತ್ರ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಕಂಪ್ಲೀಟಾಗಿ ನಾನು ನಿಮಗೆ ಈ ವಿಡಿಯೋ ತೋರಿಸ್ಬೇಕು ಅಂತಲೇ 15 to 20 minutes museum of ಫ್ಯೂಚರ್ನ video ಮಾಡಿ ನಾನು ಹಾಕ್ತಾ ಇದ್ದೀನಿ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ.
There will be some explanation by English and Arabic, both languages. Thank you.
ಇಲ್ಲ ಕಾಣಿಸ್ತದೆ, ಮತ್ತೆ ನಿಂತ್ಕೊಳ. ಇದು ಕಾಣ, ಮತ್ತೆ ನಿಂತ್ಕೊಳ.
ಹತ್ರ ಹೋಗ್ಬಾರ್ದು.
هذا الصرح الرائع هو محطة الفضاء المدارية أمل، وهي أكبر محطة المدارية.
ಇಂಗ್ಲೀಷಲ್ಲಿ ಹೇಳ್ಬೇಕು.
Global effort to power the Earth using solar energy collected from space. يشكل حزام الطاقة الكهروضوئية القمري الركيزة الأساسية لهذا النظام. يتألف الحزام من ألواح شمسية تدور حول القمر على مسافة أكثر من 10,000 كيلومتر. تتحول الطاقة الشمسية التي تجمعها الألواح إلى إشعاع من الطاقة الكهربائية، ثم ينتقل ذلك الإشعاع الليزري إلى شبكة من الألواح العاكسة والأقمار الاصطناعية. تتولى الألواح العاكسة إعادة توجيه أشعة الليزر نحو الأقمار الاصطناعية التي تدور حول الأرض.
Chandra.
At the heart of this system is the lunar photovoltaic belt. This belt of solar ولهذه الأقمار الاصطناعية.
To my assistant, Lena, she'll give you more information about the space. Thank you very much.
Future ಹೇಗಿರುತ್ತೆ ಅಂತ ಇಲ್ಲಿಂದ ಮುಂದಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. 2024ರಿಂದ 2074ರವರೆಗೆ ಹೇಗೇಗೆಲ್ಲ ಇರುತ್ತೆ ಅದನ್ನೆಲ್ಲನೂ ನಮಗೆ ತೋರಿಸ್ತಾ ಇದ್ದಾರೆ. ಸ್ಪೇಸ್ ಶಟಲಲ್ಲಿ ನಾವು ಅಲ್ಲಿಂದ ಬಂದ್ವಿ. ಅದಾದಮೇಲೆ ನಾವು ಫ್ಯೂಚರ್ ಕರೆಂಟ್ ದುಬಾಯಿಂದ ಫ್ಯೂಚರ್ ದುಬಾಯ್ವರೆಗೂ, ಅಂದರೆ 2071ರವರೆಗೂ ಹೇಗಿತ್ತು ಅಂತ ನೋಡಿದ್ವಿ. ಇಲ್ಲಿ ನಮಗೆ ಸೋಲಾರ್ ಸಿಸ್ಟಮ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಫ್ಯೂಚರಲ್ಲಿ ಇದೆಲ್ಲ ಯಾವ ರೀತಿ ಯೂಸ್ ಆಗುತ್ತೆ ಮತ್ತು ಇದನ್ನೆಲ್ಲ ಯಾವ ರೀತಿ ಸೇವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಗೈಡೆನ್ಸ್ ನಮಗೆ ಕೊಡ್ತಾರೆ ಅವರು.
ಪ್ರತಿಯೊಂದ್ರ ಬಗ್ಗೆನೂ ಡೀಟೇಲ್ ಆಗಿ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಯಾರಿಗೆಲ್ಲ ಟೆಕ್ನಾಲಜಿ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ ಅವರಿಗೆಲ್ಲ Museum of Future must and should. ಬಂದರೆ ನಿಮಗೆ ತುಂಬ ಖುಷಿ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ ಕೂಡ. ಯುಗಾಂತ್ಗೆ ಇದು ತುಂಬ ಚಿಕ್ಕ ಏಜು, ಅವನಿಗೆ ಎಷ್ಟು ಅರ್ಥ ಆಗ್ತಿತ್ತೋ ಅಷ್ಟನ್ನು ತಿಳ್ಕೊತಾ ಇದ್ದ. ಅಷ್ಟನ್ನೆಲ್ಲ ಅವನು ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಮಾಡಿ ನೋಡ್ತಾ ಇದ್ದ.
Yuganth, Yuganth, Yuganth face. Ah, Papa's face.
Chapter 2ನ ಮುಗಿಸ್ಕೊಂಡು ಮತ್ತೆ ನಾವು ಕೆಳಗಡೆ ಬಂದ್ವಿ. ಇಲ್ಲಿ ಸ್ಟೆಪ್ಸ್ ಕೂಡ ಇದೆ ಮತ್ತು ಒಳ್ಳೆ ಲಿಫ್ಟ್ ಕೂಡ ಇದೆ. ಯಾರಿಗೆಲ್ಲ ಸ್ಟೆಪ್ಸಲ್ಲಿ ಇಳಿಯೋಕ್ಕಾಗಲ್ಲ ಅವರೆಲ್ಲ ಲಿಫ್ಟಲ್ಲಿ ಕೂಡ ಓಡಾಡ್ಬೋದು. ಫ್ಯೂಚರ್ ಸ್ಪೇಸ್ ಸ್ಟೇಷನ್ ಹೇಗಿರುತ್ತೆ ಅದ್ರ ಬಗ್ಗೆನ ಮಾಹಿತಿ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಂದನ್ನು ತುಂಬ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು, ಮಿಸ್ ಮಾಡಲೇಬಾರ್ದು ಈ ಎಕ್ಸ್ಪೀರಿಯನ್ಸ್ನ. ಮತ್ತೊಂದು ಹೇಳಬೇಕು, ಇಲ್ಲಿ ನಮ್ಮ ಕಲ್ಪನಾ ಚಾವ್ಲಾ ಅವರ ಹೆಸರು ಕೂಡ ಇದೆ. ಇಲ್ಲಿ ಭೂಮಿ ಶುರುವಿಂದ ಇದ್ದ ಎಲ್ಲ ಸ್ಪೀಶೀಸ್ನೂ ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಇದು ಲೈಟಿಂಗ್ಸ್ ಜೊತೆ ಎಕ್ಸ್ಟ್ರಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಈ ಲೈಟಿಂಗ್ಸ್ ಕಲರ್ ಚೇಂಜ್ ಆಗ್ತಾ ಇರುತ್ತೆ, ಅದಂತೂ ಎಕ್ಸ್ಟ್ರಾ ಬ್ಯೂಟಿಫುಲ್. ಇಲ್ಲಿ ಆಲ್ಮೋಸ್ಟ್ 2400 ಸ್ಪೀಶೀಸ್ ಬರ್ಡ್ಸ್ ಮತ್ತು ಅನಿಮಲ್ಸ್ ಆ್ಯಂಡ್ ಪ್ಲ್ಯಾನೆಟ್ಸ್ ಎಲ್ಲನೂ ಸ್ಮಾಲ್ ಸ್ಮಾಲ್ ಗ್ಲಾಸ್ ಜಾರಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಟಿದ್ದಾರೆ. ಅದಕ್ಕೆ ಈ ಥರ ಲೈಟಿಂಗ್ಸಿಂದ ಅಲಂಕಾರ ಕೂಡ ಮಾಡಿದ್ದಾರೆ. ಅಂದರೆ ನೀವೇ ಇಮ್ಯಾಜಿನ್ ಮಾಡಿ, ಭೂಮಿ ಶುರುವಿಂದ ಎಲ್ಲ ಸ್ಪೀಶೀಸ್ ಕೂಡ ಇಲ್ಲಿದೆ ಅಂತ ಅಂದರೆ ಅನ್ಇಮ್ಯಾಜಿನಬಲ್ ಅಲ್ವಾ? ಅದರಲ್ಲೂ 2400 ಸ್ಪೀಶೀಸ್ ಅಂತ ಅಂದರೆ ಅದರಲ್ಲೂ ಬರ್ಡ್ಸು, ಅನಿಮಲ್ಸು, ಪ್ಲ್ಯಾನೆಟ್ಸು ಎಲ್ಲ ವೆರೈಟೀಸ್ ಆಫ್ ಸ್ಪೀಶೀಸ್ ಇದರಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. That is the great ಅಲ್ವಾ? ಈ ಲೈಟಿಂಗ್ಸ್ ಮಧ್ಯೆ ಇದನ್ನೆಲ್ಲ ನೋಡೋದು ಒಂಥರ ಹಬ್ಬ ಅಂತಲೇ ಫೀಲ್ ಆಗ್ತಾ ಇರುತ್ತೆ. ಇದನ್ನು ಆ್ಯಕ್ಚುಲಿ ಯಾರೂ ಕೂಡ ಟಚ್ ಮಾಡ್ದಲೇ ನೋಡಬೇಕು. ಕೆಲವೊಬ್ಬರು ಫೋಟೋಗೋಸ್ಕರ ಟಚ್ ಮಾಡ್ತಾಯಿದ್ರು, ಇನ್ನೊಂದಷ್ಟು ಜನ ರೀಲ್ಸ್ ಮಾಡ್ತಾಯಿದ್ರು, ನಮ್ಮ ಥರದವರು ಯೂಟ್ಯೂಬ್ಗೋಸ್ಕರ ವೀಡಿಯೋಸ್ ಮಾಡ್ಕೋತಾ ಇದ್ವಿ. ಫೋಟೋ ತೊಗೊಳೋದಕ್ಕಂತೂ ಒಂದು ಬ್ಯೂಟಿಫುಲ್ ಸ್ಪಾಟ್ ಆಗಿತ್ತಿದು.
Pioneers, and welcome to the lab. Here at the lab, we're constantly running experiments to test on how adding new species could affect the rainforest and other damaged ecosystems. What you're looking at is a simulation of the species being exposed to different tests.
Observatory observe ಮಾಡ್ತಿದ್ವಿ. ಮತ್ತೆ ಹೀಲ್ ಮುಗೀತು. ಬಂತು ಬಾ ಇಲ್ಲಿ.
ಇಷ್ಟೆಲ್ಲ ನೋಡಿದ್ಮೇಲೆ ನಮಗೆ ಸುಸ್ತಾಗ್ದಲೇ ಇರುತ್ತಾ? ಸೊ ಹೋಗ್ತಾ ಆನ್ the way ನಮಗೆ ಕೂತ್ಕೊಳ್ಳೋದಕ್ಕೆ, ರೆಸ್ಟ್ ಮಾಡೋದಕ್ಕೆ ಅಂತ ನಮಗೊಂದಷ್ಟು ಕೌಚ್ ಕೂಡ ಇಲ್ಲಿ ಹಾಕಿರ್ತಾರೆ. ಮಧ್ಯ ಮಧ್ಯ ಮತ್ತೆ ಫ್ಯೂಚರ್ ಬಗ್ಗೆ ಎಕ್ಸ್ಪ್ಲೇನ್ ಕೂಡ ಮಾಡಿರ್ತಾರೆ.
ನೋಡು, ಇಲ್ಲಿ ಕೆಳಗೆ ಡೌನ್ ಇದೆ.
ನಾವು ಹೆಂಗೆ ಮೂವ್ ಆಗ್ತೀವಿ, ಲೈಟಿಂಗ್ಸ್ ಕೂಡ ಹಾಗೆ ಮೂವ್ ಆಗ್ತಾ ಇರುತ್ತೆ. ಸಖತ್ ಸೂದಿಂಗ್ ಅಂತ ಅನಿಸುತ್ತೆ ಇಲ್ಲಿ ಈ ಜಾಗ. ಇದರ ರೈಟ್ ಸೈಡಲ್ಲಿ ನಮಗೆ ಹಮ್ಮಿಂಗ್ ಥೆರಪಿ ಥರ ಸಿಗುತ್ತೆ. ಒಂದು ಸರ್ತಿಗೆ 4ರಿಂದ 6 ಜನ ಕೂತ್ಕೊಂಡು ಹಮ್ಮಿಂಗ್ ಥೆರಪಿ ತಗೋಬಹುದು. ನೀವು ಕೂಡ ನೋಡ್ಬೋದು. ಆ್ಯಕ್ಚುಲಿ ನಾನು ಕೂತ್ಕೊಳ್ಳಿಲ್ಲ, ನನಗೆ ಪ್ಲೇಸ್ ಸಿಗಲಿಲ್ಲ. ಅಮ್ಮ, ರಾಘು, ಯುಗು 3 ಜನ ಕೂತಿದ್ರು. ಓಮ್ ಅಂತ ಹೇಳಿದ್ರೆ ಆ ಲೈಟಿಂಗ್ಸ್ ಎಲ್ಲ ಮಧ್ಯ ಬಂದು ಜಾಯಿನ್ ಆಗುತ್ತೆ.
Okay, great job. Now smell your speakers. Smell, smell, smell karo. Smell your speakers, everyone. Have you smelled anything? You like it? So what you have smelled?
ಹಾಗೆ ಪಾಸಾಗಿ ಮುಂದಕ್ಕೆ ಬಂದರೆ ನಮಗೊಂದು ಒಳ್ಳೆ ಜಾಗ ಸಿಗುತ್ತೆ. ಇಲ್ಲಿ ಲೈಟಿಂಗ್ಸ್ ಮತ್ತು ಮಿರರ್ ಬಿಟ್ಟರೆ ಬೇರೆ ಏನೂ ಇರಲ್ಲ. ಅದ್ರ ಜೊತೆಗೆ ನಮಗೆ ಸ್ಲೀಪಿಂಗ್ ಕೌಚ್ ಥರ ಕೊಟ್ಟಿರ್ತಾರೆ. ಆ್ಯಕ್ಚುಲಿ ಈ ಪ್ಲೇಸ್ ಇರೋದು ಮೆಡಿಟೇಷನ್ ಮಾಡೋದಕ್ಕೆ. ತುಂಬ ಸೈಲೆಂಟಾಗಿರಬೇಕು ಆ್ಯಂಡ್ ಮೆಡಿಟೇಷನ್ ಮಾಡಿದ್ರೆ ತುಂಬ ಪೀಸ್ಫುಲ್ ಅಂತ ಅನಿಸುತ್ತೆ. ಆದರೆ ಎಲ್ಲರೂ ಇಲ್ಲಿ ಮಲ್ಕೊಂಡು ರಿಲ್ಯಾಕ್ಸ್ ಮಾಡ್ತಾಯಿದ್ರು. ಒಂದಷ್ಟು ಜನ ಮೊಬೈಲ್ ನೋಡಿಕೊಂಡು ಅವ್ರ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ರು.
ಇದ್ರ ಮುಂದಕ್ಕೆ ಬಂದರೆ ದೊಡ್ಡ ಕ್ಯೂನೇ ಇತ್ತು. ಯಾಕೆ ಇಲ್ಲಿ ಇಷ್ಟು ಕ್ಯೂ ಇದೆ ಅಂತ ನೋಡಿದ್ರೆ, ಈ ಪ್ಲೇಸಲ್ಲಿ ನಿಂತು ನಾವು ಏನಾದರೂ ಪ್ರೇ ಮಾಡಿದ್ರೆ ಅದು ಆಗತ್ತಂತೆ. ಸೊ ಅದಕ್ಕೆ ಎಲ್ಲರೂ ನಿಂತು ಅವ್ರ ವಿಶಸ್ ಏನೇನಿತ್ತು ಅದನ್ನೆಲ್ಲ ಅದ್ರ ಮುಂದೆ ಹೇಳ್ಕೊತಾ ಇದ್ರು. ಇದನ್ನೆಲ್ಲ ಮುಗಿಸಿ ಮುಂದೆ ಬಂತ ಅಂದರೆ ನಮ್ಗೆ ಇಂಟ್ರೆಸ್ಟ್ ಇರೋ ಸಬ್ಜೆಕ್ಟ್ ಇಲ್ಲಿ ಬಂತು. ಫ್ಯೂಚರ್ ಕಾರು, ಟೆಕ್ನಾಲಜಿ ಮತ್ತು ರೋಬೋಟು ಇದ್ರ ಬಗ್ಗೆ ಎಲ್ಲ ಇಲ್ಲಿ ಡಿಸ್ಪ್ಲೇ ಇತ್ತು ಮತ್ತು ಎಕ್ಸ್ಪ್ಲೇನ್ ಕೂಡ ಮಾಡ್ತಾಯಿದ್ರು. ಈ ಕಾರಂತೂ ಫ್ಯೂಚರ್ ಟೆಕ್ನಾಲಜಿಗೆ ಅಂತಲೇ ಇರೋದು. ಇದಕ್ಕೆ ವೀಲ್ಸೇ ಇರಲಿಲ್ಲ. ಅದೇ ಥರ ಈ ಸೈಕಲ್ ನೋಡಿ, bicycle.
Do you have any question for me? Some things should remain mysterious or the future will become boring. If I knew the answer to that, I would definitely.
ಇಲ್ಲಿರೋ ರೋಬೋಟಿಕ್ ಲೇಡಿಗೆ ಯುಗಾಂತ್ ಕೂಡ ಒಂದಷ್ಟು ಕ್ವೆಶನ್ಸ್ ಕೇಳ್ತಾ ಇದ್ದ. ಇಲ್ಲಿ ಯಾರೆಲ್ಲ ಬಂದು ಫ್ಯೂಚರ್ ಮ್ಯೂಸಿಯಂ ಆಫ್ ಫ್ಯೂಚರ್ ಬಗ್ಗೆ ಕ್ವೆಶನ್ಸ್ ಮಾಡ್ತಾರೆ, ಅವರೆಲ್ಲರಿಗೂ ಈ ರೋಬೋಟಿಕ್ ಲೇಡಿ ಆನ್ಸರ್ ಮಾಡ್ತಾ ಇತ್ತು. ನಾವು ಇಮ್ಯಾಜಿನು ಮಾಡ್ದಲೇ ಇರುವಂಥ ಟೆಕ್ನಾಲಜಿ ಈ ಮ್ಯೂಸಿಯಂ ಆಫ್ ಫ್ಯೂಚರ್ ಒಳಗಡೆ ಇದೆ. ಅಲ್ಲಿಂದ ಮುಂದೆ ಬಂದರೆ ನೀವೆಲ್ಲರೂ ನೋಡಿರೋ ಅಂಥ ಫೋಟೋಸಲ್ಲಿ ನೋಡಿರೋ ಅಂಥ ಮ್ಯೂಸಿಯಂ ಆಫ್ ಫ್ಯೂಚರು, ನಾವು ಕೂಡ ಫೋಟೋಸ್ ತಗೊಳ್ಳೋಣ ಅಂತ ಇಲ್ಲಿಗೆ ಬಂದ್ವಿ. ಇದು ಆ್ಯಕ್ಚುಲಿ ಔಟ್ಸೈಡು, ಒಳಗಡೆಯಿಂದ ಲಾಸ್ಟ್ ಪ್ಲೇಸ್ ಇದು ನಾವು ನೋಡೋದಕ್ಕೆ. ಮತ್ತು ಇದಿರೋದೇ ಫೋಟೋ ತಗೊಳ್ಳೋದಕ್ಕೆ. ಸಿಕ್ಕಾಪಟ್ಟೆ ಕ್ರೌಡೆಡ್ ಆಗಿತ್ತು. ನಾವು ಜಾಸ್ತಿ ಫೋಟೋ ತಗೊಳಕ್ಕಾಗಲಿಲ್ಲ. ಏನೋ ಮೇಂಟೆನೆನ್ಸ್ ಅಂತ ನಮ್ಮನ್ನು ಒಂದು ಸ್ವಲ್ಪ ಫೋಟೋಸ್ ತೆಗೆಸಿದ ತಕ್ಷಣ ಕಳಿಸ್ಬಿಟ್ರು.
બુર્જ ખલીફા બનાય છે ભાઈ?
ಹಿಂದಿ નહીં.
રમવા માટેનું છે, બહુ તોફાની છે. કેટલો રડતો હતો.
ಏ ಮೇಲ್ ಹಾಕೊಂಡು ಎಷ್ಟೊಂದ.
ತುಂಬಾ ನೋವಲ್ಲ.
ಸ್ಪಾಂಜ್. ಅಲ್ಲಿಂದ ಕಿಡ್ಸ್ ಏರಿಯಾಗೆ ಬಂದು ಯುಗಾನ್ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದ. ಈ ಏರಿಯಾಗೆ ನಾವು ಔಟ್ಸೈಡ್ ಕೂತ್ಕೋಬೇಕಿತ್ತು. ಮಕ್ಳಿಗೆ ಮಾತ್ರ ಒಳಗಡೆ ಬಿಡೋರು, ಮಕ್ಕಳು ಆಟ ಆಡ್ಕೊಂಡು ಬರ್ಬೋದಿತ್ತು. ಮತ್ತು ನಾನು ಆಗಲೇ ಹೇಳಿದೆ ಅಲ್ವಾ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಏನಂತ ಹೇಳ್ಬಿಟ್ಟು. ಸುಮಾರಷ್ಟು ಜನ ರೀಲ್ಸಲ್ಲಿ ಹೇಳಿದ್ದಾರೆ ಮ್ಯೂಸಿಯಂ ಆಫ್ ಫ್ಯೂಚರ್ಗೆ ಫ್ರೀ ಎಂಟ್ರಿ ಅಂತ ಹೇಳಿ. ಬಟ್ ಆ್ಯಕ್ಚುಲಿ ಫ್ರೀ ಎಂಟ್ರಿ ನೀವು ನಾವೇನು ನೋಡಿದ್ವಿ ಇಲ್ಲಿ ತನಕ, ಅಂದರೆ 3 ಚಾಪ್ಟರ್ಸ್ ಏನೇನು ನೋಡಿದ್ವಿ ಅದೆಲ್ಲನೂ ನಿಮಗೆ ವ್ಯೂ ಮಾಡೋದಕ್ಕೆ ಸಿಗೋದಿಲ್ಲ. ಇದು ಔಟ್ಸೈಡಿಂದ ಈ ಥರ ವ್ಯೂ ಇರುತ್ತೆ ಮ್ಯೂಸಿಯಂ ಆಫ್ ಫ್ಯೂಚರ್ದು. ಇದು ನೀವು ಫ್ರೀಯಾಗಿ ನೋಡ್ಬೋದು. ಮತ್ತು ಒಳಗಡೆ ನಾವೇನು ಟಿಕೆಟ್ ಕೌಂಟರ್ ಹತ್ರ ಎನ್ಕ್ವೈರಿ ಮಾಡಿ ನಾವೊಂದು ಬ್ಯಾಡ್ಜ್ ತೊಗೊಂಡ್ವಲ್ಲ, ಆ ಏರಿಯಾ ಕೂಡ ಫ್ರೀಯಾಗಿ ನೋಡಬಹುದು. ಆದರೆ ಯಾವುದೇ ಥರದ ಫ್ಯೂಚರ್ ಟೆಕ್ನಾಲಜೀಸ್ ಬಗ್ಗೆ ನಿಮಗೆ ನೋಡೋದಕ್ಕೆ ಸಿಗಲ್ಲ. ಅದನ್ನು ನೀವು ನೋಡಬೇಕು ಅಂತ ಅಂದರೆ ನೀವು ಟಿಕೆಟ್ ತೊಗೊಂಡೇ ಬರಬೇಕು. ಅದರಲ್ಲೂ ನೀವು ಮುಂಚೆನೇ ಬುಕ್ ಮಾಡಿಕೊಂಡು 2 ಮಂತ್ಸ್ ಬಿಫೋರೇ ಬುಕ್ ಮಾಡ್ಕೊಂಡು ಕೂಡ ಬರಬೇಕಾಗತ್ತೆ. ಸುಮಾರಷ್ಟು ಆ್ಯಪ್ ಇದೆ ಬುಕ್ ಮಾಡ್ಕೊಳ್ಳೋದಕ್ಕೆ, ಮತ್ತು ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ಬುಕ್ ಮಾಡಿ ಬರ್ಬೋದು. ಆ್ಯಕ್ಚುಲಿ ಟಿಕೆಟು ಮತ್ತು ರೂಮ್ ಬುಕ್ಕಿಂಗ್ ಎಲ್ಲ ಆದಮೇಲೆ ನಾವು ಫಸ್ಟು ನೋಡೋದಕ್ಕೆ ಅಂತ ಒಂದು ಪ್ಲೇಸ್ನ ಬುಕ್ ಮಾಡಿದ್ದು ಮ್ಯೂಸಿಯಂ ಆಫ್ ಫ್ಯೂಚರನ್ನೇ. ಸೊ ಹಾಗಾಗಿ ನಾವು ಸ್ವಲ್ಪ ಭಯ ಇತ್ತು ಆ್ಯಪ್ ಮುಖಾಂತರ ಬುಕ್ ಮಾಡೋದಕ್ಕೆ. ಹಾಗಾಗಿ ನಾವು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಬುಕ್ ಮಾಡಿದ್ವಿ. ನೀವು ಯಾರಾದರೂ ಜಸ್ಟ್ ಔಟ್ಸೈಡಿಂದ ನೋಡಿಕೊಂಡು ಫೋಟೋಸ್ನ ತಗೊಂಡು ಬರ್ತೀವಿ ಅಂತ ಅಂದರೆ ನೀವು ಔಟ್ಸೈಡ್ ಹೋಗಿ ನೋಡ್ಕೊಂಡು ಬರ್ಬೋದು. ಇದು ಕೂಡ ಈ ಏರಿಯಾ ಕೂಡ ಫ್ರೀ ಇರುತ್ತೆ ನೋಡೋದಕ್ಕೆ. ಇದೇ ಒಂದೇ ಏರಿಯಾ. ಔಟ್ಸೈಡ್ ಏನು ನೋಡಿದ್ವಿ ಅದು ಮತ್ತು ಇಲ್ಲಿ ಒಂದು 5-10 ಮಿನಿಟ್ಸ್ ನಾವು ನಿಂತು ನೋಡಬಹುದು. ಬರ್ಡ್ ಥರ ಏನು ಈ ಫ್ಲೈ ಆಗ್ತಿದೆಯಲ್ಲ, ಇದನ್ನೆಲ್ಲ ನೋಡಿಕೊಂಡು ಫೋಟೋಸ್ನ ಕ್ಲಿಕ್ ಮಾಡಿಕೊಂಡು ಬರ್ಬೋದು. ಇದನ್ನು ಮುಗಿಸ್ಕೊಂಡು ಔಟ್ಸೈಡ್ ಬಂದರೆ ಔಟ್ಸೈಡ್ ಕೂಡ ಫೋಟೋ ಸ್ಪಾಟ್ ಇದೆ. ಇದು ಕೂಡ ಒಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸು. ಇಲ್ಲಿ ಕೂಡ ಫೋಟೋಸ್ ಕ್ಲಿಕ್ ಮಾಡಿಕೊಂಡು ನಾವು ಕ್ಯಾಬ್ನ ಕೂಡ ಬುಕ್ ಮಾಡ್ಕೊಂಡ್ವಿ. ನಾವಿವಾಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅದನ್ನು ನನ್ನ ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗಲ್ಲಿ ನಮ್ಮ ಮ್ಯೂಸಿಯಂ ಆಫ್ ಫ್ಯೂಚರ್ ಯಾರಿಗೆಲ್ಲ ಇಷ್ಟ ಆಯಿತು, ನನ್ನ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. See you in the next vlog.